ನಮಸ್ಕಾರ, ನಾನು ಶುಭಾ. ದಾಳಿಂಬೆ ಸಿಪ್ಪೆ ಒಂದು ಸತಿ ಕುದಿಯೋ ನೀರೊಳಗಡೆ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಿ. ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಬ್ಲೌಸಸ್ಸು, ಸ್ಯಾರಿ ಬ್ಲೌಸಸ್ಸು ನಾವು ಮಿಷಿನ್ಗೆ ಸೇರಿಸ್ತೀವಿ. ಇದೇನಾಗುತ್ತೆ, ಉಕ್ಸೋಗ್ಬಿಟ್ಟು ಬೇರೆ ಬಟ್ಟೆಗಳಿಗೆ ಇಲ್ಲ ಅಂದರೆ ವಾಷಿಂಗ್ ಮಿಷಿನಲ್ಲಿ ಸಿಕ್ಕಾಕ್ಕೊಬಿಡುತ್ತೆ. ಈ ಥರ ಆಗಬಾರ್ದಂದ್ರೆ ನೀವು ವಾಷಿಂಗ್ ಮಿಷಿನ್ಗೆ ಸೇರಿಸೋ ಫಸ್ಟು ನಾನು ಹೆಂಗೆ ಸುತ್ತಿದ್ದೀನಲ್ಲ ಸೇಮ್ ಹಂಗೆ ಸುತ್ತಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಮತ್ತು ವಾಷಿಂಗ್ ಮಿಷಿನ್ಗೆ ಸೇರಿಸಿ. ಈ ಥರ ಮಾಡೋದ್ರಿಂದ ಸಿಕ್ಕಾಕ್ಕೊಳ್ಳೋದಿಲ್ಲ, ಟ್ರೈ ಮಾಡಿ. ಶುಂಠಿ ನಾವು ತಂದಿದ ತಕ್ಷಣ ಏನು ಮಾಡಬೇಕಂದ್ರೆ ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಒಣಗಿಸಿದ ಮೇಲೆ ಒಂದು ನ್ಯೂಸ್ ಪೇಪರಲ್ಲಿ ಇಟ್ಬಿಟ್ಟು ಸೇಮ್ ನಾನು ಹೆಂಗೆ ಸ್ವಲ್ಪನೂ ಗಾಳಿ ಹೋಗ್ದಿರ ಗ್ಯಾಪ್ ಇಲ್ದಿರ ಸುತ್ತಬಿಡಿ, ಬುಟ್ಟಿ ಥರ ಸುತ್ತಬಿಟ್ಟು ಮತ್ತೆ ಒಂದು ಬಾಕ್ಸ್ ಒಳಗಡೆ ಇಟ್ಟು ಮುಚ್ಚಳ ಹಾಕಬೇಕು. ಇದನ್ನು ನೀವು ಫ್ರಿಜ್ಜಲ್ಲಿಟ್ಟರೆ ನಿಮಗೆ ಒಂದು ತಿಂಗಳಾದರೂ ಶುಂಠಿ ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿ, ಒಂದು ಸ್ವಲ್ಪನೂ ಒಣಗೋದಿಲ್ಲ. ಟ್ರೈ ಮಾಡಿ. ಒಂದು ವೇಸ್ಟ್ ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಾಗಲಿ ಇಲ್ಲ ಯೂಸ್ ಆ್ಯಂಡ್ ಥ್ರೋ ಗ್ಲಾಸಸ್ ಯಾವುದಾದ್ರೂ ತಗೋಬೋದು. ನಿಮ್ಮ ಮನೇಲಿ ಟಾಲ್ಕಮ್ ಪೌಡರ್ ಅಂತೂ ಇರುತ್ತೆ, ಒಂದು ಸ್ವಲ್ಪ ಟಾಲ್ಕಮ್ ಪೌಡರು, ಒಂಚೂರು ಕಂಫರ್ಟ್ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ. ಮಿಕ್ಸ್ ಮಾಡ್ಕೊಬಿಟ್ಟು ಒಂದು ಸ್ವಲ್ಪ ಕಾಟನ್ನು, ಈ ಸ್ವಲ್ಪ ಹತ್ತಿ ಇದ್ದೇ ಇರುತ್ತಲ್ವ, ಒಂಚೂರು ಹತ್ತಿ ಅದರೊಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ವಾಷಿಂಗ್ ಮಿಷಿನಲ್ಲಿ ನಾವು ಡೈಲಿ ಅಂತೂ ಬಟ್ಟೆ ಮಿಷಿನ್ಗೆ ಹಾಕಲ್ಲ. ಆ ಟೈಮಲ್ಲಿ ಏನಾಗುತ್ತಂದರೆ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ ವಾಷಿಂಗ್ ಮಿಷಿನಲ್ಲಿ. ನಿಮಗೆ ವಾಷಿಂಗ್ ಮಿಷಿನಲ್ಲಿ ಬ್ಯಾಡ್ ಸ್ಮೆಲ್ ಬರಬಾರ್ದು ಅಂತಂದರೆ ನೀವು ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಲ್ವಲ್ಲ, ಆ ಟೈಮಲ್ಲಿ ಇದನ್ನು ಅದರೊಳಗಡೆ ಇಡಬೇಕು. ನೋಡಿ, ಇದನ್ನು ವಾಷಿಂಗ್ ಮಿಷಿನ್ ಒಳಗಡೆ ಇಟ್ಬಿಟ್ಟು ಮುಚ್ಚಳ ಹಾಕ್ಬಿಡಿ. ಈ ಥರ ಇಟ್ಟರೆ ನಿಮ್ಮ ವಾಷಿಂಗ್ ಮಿಷಿನಲ್ಲಿ ಯಾವುದೇ ಬ್ಯಾಡ್ ಸ್ಮೆಲ್ ಬರಲ್ಲ. ಮತ್ತು ನೀವು ಬಟ್ಟೆಗಳು ಹಾಕೋ ಟೈಮಲ್ಲಿ ಇದನ್ನ ಎತ್ಕೊಬಿಟ್ಟು ಮತ್ತೆ ಮಿಷಿನ್ಗೆ ಬಟ್ಟೆ ಹಾಕ್ಬಿಡಿ. ಬಟ್ಟೆ ಹಾಕ್ಬಿಟ್ಟು ಮತ್ತೆ ವಾಶ್ ಮಾಡಿದ್ಮೇಲೆ ಮತ್ತೆ ಇದನ್ನು ಅದರೊಳಗಡೆನೇ ಇಡಬೇಕು. ಈ ಥರ ಮಾಡೋದ್ರಿಂದ ನಿಮ್ಮ ವಾಷಿಂಗ್ ಮಿಷಿನಲ್ಲಿ ಬ್ಯಾಡ್ ಸ್ಮೆಲ್ ಬರಲ್ಲ, ಟ್ರೈ ಮಾಡಿ. TV remote ಮಕ್ಕಳಾಗಲಿ ನಾವಾಗಲಿ ಕೈಯಲ್ಲಿ ಅಕಸ್ಮಾತಾಗಿ ಕೆಳಗಡೆಗೆ ಬಿದ್ದೋಗ್ಬಿಡುತ್ತೆ, ಇದು ಒಡೆದೋಗುತ್ತಲ್ವ. ನೀವು ಏನು ಮಾಡಬೇಕಂದ್ರೆ ನಿಮ್ಮ ರಿಮೋಟು ಒಡೆದೋಗ್ಬಾರ್ದು ಅಂತಂದರೆ ರಬ್ಬರ್ ಬ್ಯಾಂಡು, ಒಂದು ಎರಡು ರಬ್ಬರ್ ಬ್ಯಾಂಡು ಕೆಳಗಡೆ ಒಂದು ಮೇಲೆ ಒಂದು ಟೈಟಾಗಿ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಟೈಟಾಗಿ ಹಾಕ್ಬಿಟ್ಟು ಈ ಥರ ಇಟ್ಬಿಟ್ರೆ ಅಕಸ್ಮಾತಾಗಿ ಮಕ್ಕಳಾಗಲಿ ನಾವಾಗಲಿ ಕೆಳಗಡೆ ಬೀಳಿಸಿದಾಗ ಒಡೆದೋಗೋದಿಲ್ಲ TV remote. Try ಮಾಡಿ. ನಾವು ದಾಳಿಂಬೆ ಹಣ್ಣು ತರ್ತೀವಿ, ದಾಳಿಂಬೆ ಹಣ್ಣು ತಂದು ಬಿಡಿಸ್ಬಿಟ್ಟು ನಾವು ಮಕ್ಕಳು ಎಲ್ಲ ತಿಂತೀವಿ. ಆದರೆ ದಾಳಿಂಬೆ ಸಿಪ್ಪೆನೇನು ಮಾಡಿಬಿಡ್ತೀವಿ, ಕಸದ ಬುಟ್ಟಿಗೆ ಬಿಸಾಕ್ಬಿಡ್ತೀವಿ. ಸ್ವಲ್ಪ ಜನ ಬಳಸ್ಕೊತಾರೆ, ಇನ್ನು ಸ್ವಲ್ಪ ಜನ ಬಿಸಾಕ್ಬಿಡ್ತೀವಲ್ಲ. ನೀವು ಇನ್ಮೇಲೆ ಮಾತ್ರ ದಾಳಿಂಬೆ ಸಿಪ್ಪೆನ ಬಿಸಾಕಕ್ಕೆ ಹೋಗಬೇಡಿ. ನಮಗೆ ದಾಳಿಂಬೆ ಹಣ್ಣಿಂದ ಎಷ್ಟು ಒಳ್ಳೆ ಔಷಧೀಯ ಗುಣಗಳಿದೆಯೋ ಸಿಪ್ಪೆಯಿಂದ ಕೂಡ ನಮಗೆ ಒಳ್ಳೆ ಔಷಧಿ ಗುಣಗಳಿದೆ. ನೀವು ದಾಳಿಂಬೆ ಮೊದಲು ಬಿಡಿಸ್ಕೊಬಿಡಬೇಕು. ಚೆನ್ನಾಗಿ ಬಿಡಿಸ್ಬಿಟ್ಟು ಮತ್ತು ದಾಳಿಂಬೆ ಸಿಪ್ಪೆ ಸಪ್ರೇಟ್ ಮಾಡ್ಕೊಂಡಿದ್ದೀನಲ್ಲ, ಸೇಮ್ ಹಿಂಗೆ ಸಪ್ರೇಟ್ ಮಾಡಿಕೊಂಡು ಒಂದು ಎರಡು ಸತಿ ವಾಶ್ ಮಾಡ್ಕೊಬಿಡಿ ಚೆನ್ನಾಗಿರೋ ನೀರಲ್ಲಿ ಸಿಪ್ಪೆನು.
ಮತ್ತು ಗ್ಯಾಸ್ ಮೇಲೆ ಒಂದು ಪಾತ್ರೆ ಆಗಲಿ ಇಲ್ಲ ಒಂದು ಬಾಣಲಿನ ಇಟ್ಕೊಂಡು 3 ಕಪ್ಪು ಅಷ್ಟು ನೀರು ಮತ್ತು ದಾಳಿಂಬೆ ಸಿಪ್ಪೆ ನಾನು ವಾಶ್ ಮಾಡ್ಕೊಂಡಿದ್ನಲ್ಲ ಇದನ್ನು ಸೇರಿಸ್ಬಿಟ್ಟು ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕುದಿಯಕ್ಕೆ ಬಿಡಿ. ಚೆನ್ನಾಗಿ ಕುದಿ ಬರ್ತಾ ಇದೆ, ನೋಡ್ತಾ ಇದ್ದೀರಲ್ಲ, ಬಣ್ಣ ಕೂಡ ಒಂದೊಳ್ಳೆ ಬಣ್ಣ ಕೂಡ ಬಂದಿದೆ. ಈ ಟೈಮಲ್ಲಿ ಒಂದು ಸ್ವಲ್ಪ ಶುಂಠಿ, ನಿಮ್ಮ ಮನೇಲಿ ಒಣ ಶುಂಠಿ ಇದ್ದರೆ ಒಣ ಶುಂಠಿ ಸೇರಿಸ್ಬೋದು, ಇಲ್ಲ ಹಸಿ ಶುಂಠಿ ಇದೆ ಹಸಿ ಶುಂಠಿನೇ ಸ್ವಲ್ಪ ಕುಟ್ಬಿಟ್ಟು ಸೇರಿಸ್ಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, 3 ಕಪ್ಪು ನೀರು ಹಾಕಿದ್ದೀವಲ್ಲ, 1 ಕಪ್ಪಷ್ಟಾಗಬೇಕು. 1 ಕಪ್ ಆದರೆ ಕರೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ ನೀರು ಕಮ್ಮಿಯಾಗಿ ಒಂದೊಳ್ಳೆ ಕಲರ್ ಕೂಡ ಬಂದಿದೆ. ನೋಡಿ, 1 ಕಪ್ಪಷ್ಟಾಗಿದೆ. ನಾನು 3 ಕಪ್ ನೀರು ಸೇರಿಸಿದ್ನಲ್ಲ. ಈ ಟೈಮಲ್ಲಿ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ಆಫ್ ಮಾಡಿಬಿಟ್ಟು ಇದನ್ನು ಸ್ಟ್ರೈನರಲ್ಲಿ ಸೋದಿಸ್ಬಿಡಬೇಕು. ಬಿಸಿ ಬಿಸಿ ಸೋದಿಸೋಕ್ಕೆ ಹೋಗಬೇಡಿ, ಸ್ವಲ್ಪ ಅಂದರೆ ಸ್ವಲ್ಪ ಬೆಚ್ಚಗಿದ್ರೆ ಸಾಕು, ಅಂದರೆ ನಾವು ಕುಡಿಯೋ ಅಷ್ಟು ಬೆಚ್ಚಗಿದೆ. ಈ ಟೈಮಲ್ಲಿ 1 ಟೇಬಲ್ ಸ್ಪೂನಷ್ಟು ಜೇನುತುಪ್ಪ, ಇದು ಮನೆ ಹಳ್ಳಿಯಿಂದ ನಾವು ತರಿಸಿದ್ವಿ, ಪ್ಯೂರ್ ಜೇನುತುಪ್ಪನೇ ಸೇರಿಸಿ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ಇವಾಗ ತುಂಬ ಚಳಿ, ಮಕ್ಕಳಿಗೆ ಎಲ್ಲಿ ನೋಡಿದ್ರು ಕೆಮ್ಮು, ಕಫ, ನೆಗಡಿ. ಈ ಟೈಮಲ್ಲಿ ನೀವು ಈ ಥರ ಕಷಾಯ ಮಾಡಿಕೊಡ್ಬೇಕು ಮಕ್ಕಳಿಗೆ. ಅಂದರೆ ತುಂಬ ಜಾಸ್ತಿ ಇದೆ ಕೆಮ್ಮು ಅನ್ನೋರು ದಿನಕ್ಕೆ 2 ಟೈಮ್ ಕುಡೀರಿ, ಸ್ವಲ್ಪ ಇರೋರು 1 ಟೈಮ್ ಕುಡೀರಿ. 5 ವರ್ಷಕ್ಕೆ ಮೇಲ್ಪಟ್ಟವರು ಎಲ್ಲರೂ ಕುಡಿಬೋದು. ಇದು ನಮ್ಮ ಮನೆ ಹತ್ರ ಇರೋರು ಒಬ್ಬರು ನನಗೆ ಹೇಳಿದ್ದು, ನಾನು ನಮ್ಮ ಮಕ್ಳಿಗೆ ಟ್ರೈ ಮಾಡಿದ್ರೆ ಒಂದು ಒಳ್ಳೆ ರಿಸಲ್ಟ್ ಬಂತು, ಅದನ್ನೇ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಬೇಕಾದರೆ ನೀವು ಟ್ರೈ ಮಾಡಿ, ಟ್ರೈ ಮಾಡಿದ್ಮೇಲೆ ಬಂದು ನನಗೆ ಕಾಮೆಂಟ್ ಹಾಕೋದಂತೂ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.